ನಮಸ್ಕಾರ ಕೇಳುಗರೆ, ಸ್ವಾತಂತ್ರ್ಯದ ಸುವರ್ಣ ಮಹೋತ್ಸವ ವರ್ಷ ಇದು. ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಪಾದನೆಗಾಗಿ ಹೋರಾಟ ಮಾಡಿದ ಹಿರಿಯ ವ್ಯಕ್ತಿಗಳ ಅಂದಿನ ಅನುಭವಗಳನ್ನು ಕೇಳಿ ತಿಳಿದುಕೊಳ್ಳೋದು ಅಂದರೆ ಒಂದು ರೀತಿ ಕುತೂಹಲಕಾರಿ ವಿಷಯ. ಈ ಹಿನ್ನೆಲೆಯಲ್ಲಿ ಇವತ್ತು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಚಂದ್ರಪ್ಪ ಎಚ್ ದಾಸರ್ ಅವರನ್ನು ನಾವು ಮಾತಾಡಿಸ್ತಾ ಇದ್ದೇವೆ. ನಮಸ್ಕಾರ ಚಂದ್ರಪ್ಪ ದಾಸರ್ ಅವರೇ.
ನಮಸ್ಕಾರ.
ಮೊದಲನೇದಾಗಿ ಈ ಸ್ವಾತಂತ್ರ್ಯ ಹೋರಾಟದೊಳಗೆ ಭಾಗವಹಿಸಲಿಕ್ಕೆ ನಿಮಗೆ ದೊರೆತಂಥ ಪ್ರೇರಣೆ ಏನು ಮತ್ತು ಅದರ ಹಿನ್ನೆಲೆ ಏನು ಅನ್ನೋದನ್ನು ಸ್ವಲ್ಪ ತಿಳಿಸ್ತೀರಾ?
ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾನು ಇನ್ನೂ 12-13 ವರ್ಷ ಇದ್ದೆ. 31ನೇ ಇಸ್ವಿ ಮದ್ಯಪಾನ ನಿರೋಧ ಚಳವಳಿ ಒಳಗೆ ಶಾಲೆಗೆ ಗರಗಕ್ಕೆ ಹೋಗ್ತಿದ್ವಿ ನಾವು.
ಹ್ಞೂ ಹ್ಞೂ
ನಮ್ಮ ಸಣ್ಣ ಹಳ್ಳಿ ನೇರ್ಲಕಟ್ಟಿ 300-400 ಜನಸಂಖ್ಯೆ ಇತ್ತು. ಆವಾಗ ಗರಗಕ್ಕೆ ಶಾಲೆಗೆ ಹೋಗ್ತಿದ್ರೆ ಅದು ಸ್ವಲ್ಪ ದೊಡ್ಡ ಊರು. ಅಲ್ಲಿ ಅದು ಈ ಸ್ವಾತಂತ್ರ್ಯಕ್ಕೆ ಸಲುವಾಗಿ ಅದು ಭಾಳ ಮುಂದಿತ್ತು ಊರು.
ಗರಗ.
ಹಾಂ, ಗರಗ. ಅದು 31ನೇ ಇಸ್ವಿ ಒಳಗೆ ಮತ್ತು 41ನೇ ಇಸ್ವಿ ಅಸಹಕಾರ ಚಳವಳಿ ಒಳಗೆ 21 ಮಂದಿ ಮಹಾತ್ಮ ಗಾಂಧಿಯವ್ರ ಪರ್ಮಿಷನ್ ತೊಗೊಂಡು ವೈಯಕ್ತಿಕ ಸತ್ಯಾಗ್ರಹದೊಳಗೆ ಜೈಲಿಗೆ ಹೋಗಿದ್ರು. ಅದು ನನ್ನಲ್ಲಿಗೆ ಪ್ರೇರಣೆ ಹಾಕುವಂತ ಇತ್ತದು. ಮತ್ತು ಈ ಅನೇಕ ಮಂದಿ ಕರ್ಮರ್ಕರು, ಹುಕ್ಕೇರಿಕರು, ಇಂಥ ಕುರ್ತಕೋಟಿಯವರು ಅನೇಕ ಮಂದಿ ಹಳ್ಳಿಯೊಳಗೆ ತಿರುಗಾಡಿ ಈ ಸ್ವಾತಂತ್ರ್ಯ ಸಲುವಾಗಿ ಭಾಷಣ ಮಾಡೋದು, ನನಗೆ ಭಾಷಣ ಕೇಳೋದು ಇದನ್ನು ಭಾಳ ಇಚ್ಛಾ ನಂದು.
ಹ್ಞೂ ಹ್ಞೂ
ಹೀಗಾಗಿ ಅದು ಪ್ರೇರಣೆಯಾಗಿ ನಾನು ಸ್ವಾತಂತ್ರ್ಯ ಹೋರಾಟದೊಳಗೆ ಧುಮುಕ್ಬೇಕು ಅಂತ 31ನೇ ಇಸ್ವಿಯೊಳಗಾದ್ರೂ ಹೋರಾಡಿದೆ. ಆವಾಗ ನಮ್ಮ ಮ್ಯಾಲೆ ಸಣ್ಣವ್ರು ಇದ್ವಿ, ಏನಾದ್ರು ಪರಿಣಾಮ ಬೀಳಿಲ್ಲ ಗೌರ್ಮೆಂಟದ್ದು. 41ನೇ ಇಸ್ವಿಯೊಳಗೆ ಮಹಾತ್ಮ ಗಾಂಧಿಯವ್ರಿಗೆ ನಾ ಅರ್ಜಿ ಕಳಿಸಿದೆ.
ಹ್ಞೂ ಹ್ಞೂ
ಈ ಗರ್ಗ ಜನರು ನಾವು ಕುಡೆ ಕಳಿಸಿದ್ವಿ. ಆವಾಗ ನನಗೆ ಪರ್ಮಿಷನ್ ಸಿಗಲಿಲ್ಲ ಹೋಗೋದು. ಹೀಗಾಗಿ ನನಗೆ ಕುತೂಹಲ, ಈ ಸ್ವಾತಂತ್ರ್ಯ ಹೋರಾಟದಾಗ ಧುಮುಕ್ಬೇಕಪ್ಪ ನಾನು ಅನ್ನುವಂಥ ಭಾವನೆ ನನ್ನಲ್ಲಿ ಹುದುಕೊಂಡಿದ್ದಿದ್ದು. ಮುಂದೆ 42ನೇ ಇಸ್ವಿ ಆಗಸ್ಟ್ 9ನೇ ತಾರೀಕಿಗೆ ಬಾಂಬೆದೊಳಗೆ ಏನು Mahatma Gandhi, Jawaharlal Nehru, Vallabhbhai Patel AICC meeting ಕೂಡಿಕೊಂಡು ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗರಿ ಅನ್ನುವಂಥ ಘೋಷಣೆಯನ್ನು ಮಾಡಿದರು.
ಚಲೆ ಜಾವ್ ಹೊಳೆ ಒಂದು. ಹ್ಞೂ
ಆವಾಗ ಅವತ್ತು ಅವ್ರನ್ನ ಹಿಡಿದು ಬಿಟ್ರಲ್ಲಿ, ಹಿಡಿದು ಕೂಡಲೇ ಹಿಂದೂಸ್ತಾನ್ ತುಂಬ ಎಲ್ಲಿ ಬೇಕಲ್ಲೇ ಇದ್ರು ಸುದ್ದಿ ಹರಡಿ ಬಿತ್ತು.
ಹೌದು.
ಆವಾಗ ನಾವು ಗರಗದವರು, ನಾವು ಮೊದಲಿಂದ ಅವರ ನಮ್ಮ ದೋಸ್ತಿನೇ ಇತ್ತದು. ಆವಾಗ ಎಲ್ಲರೂ ಕೂಡ್ಕೊಂಡ್ವಿ ನಾವು. ಕೆಲವೊಂದು ಮಂದಿ ಪರ್ಕಾಲಿ ಶಿವರುದ್ರಪ್ಪ ಮತ್ತು ಕೃಷ್ಣಣ್ಣವ್ರು ಎಲ್ಲಪ್ಪ, ಸಂಕೋಜಿ ಎಲ್ಲಪ್ಪ, ನಾವಲಿಗೆ ಮಡಳಪ್ಪ, ಅನೇಕ ಮಂದಿ ಅಲ್ಲಿ ಎಲ್ಲ ಪ್ರಮುಖರು. ನಾವು ಮಗ್ಗಲ್ದನ ಹಳ್ಳಿ, ನಮ್ಮನ್ನು ಬಿಟ್ಟು ಅವರೆಲ್ಲ, ನಾವು ಅವ್ರು ಬಿಟ್ಟು ನಾವಿಲ್ಲ.
ಹ್ಞೂ
ಹೀಗಾಗಿ ಕೂಡಿ ಮಾತಾಡಿಕೊಂಡು ಹೋರಾಟ ಮಾಡೋದು, ಇದ್ರೊಳಗೆ ಭಾಗವಹಿಸೈತಿವ್ರು ನಾವು ಸ್ವಾತಂತ್ರ್ಯ ಹೋರಾಟದೊಳಗೆ ಅಂತೇಳಿ ಮಾತಾಡಿಕೊಂಡು ಅಲ್ಲಿಂದ ಭೂಮಿ ತಾಯಿಗೆ ಪೂಜೆ ಮಾಡಿ, ತಾಯಿ ನಿನಗಾಗಿ ನಮ್ಮ ಜೀವ ಅರ್ಪಣೆ ಬತ್ತ ಮಾಡುವ ಇಲ್ವ ಮಡುವಂಥ ಪ್ರತಿಜ್ಞೆಗೈದು ನಾವು ಹೋರಾಟದೊಳಗೆ ಧುಮುಕ್ತೇವೆ ಅಂತ ಹೇಳ್ಕೊಂಡು ನಾವು ಧುಮುಕಿದ್ವಿ.
ಹ್ಞೂ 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 ಅಂದರೆ ಹಿಂಗೆ ಒಂದು ದೊಡ್ಡ ಹಿನ್ನೆಲೆ ಇದೆ ನಿಮಗೆ ಸ್ವಾತಂತ್ರ್ಯ ಹೋರಾಟಕ್ಕೆ.
ಹೌದ್ರಿ ಸರ.
ಈಗ ನೀವು 42ರ ಹೋರಾಟ ಹೇಳಿದ್ರಿ.
ಹಾಂ ರೀ.
ಈ 42ರ ಹೋರಾಟದ ಜೊತೆಗೆ ಮತ್ತೆ ನೀವು ಭಾಗವಹಿಸಿದಂಥ ಹೋರಾಟಗಳು ಯಾವ್ಯಾವು? ಈಗ 42 ಚಲೆ ಜಾವ್ ಕರೆ ಕೊಟ್ಟರು ಗಾಂಧೀಜಿ, ಅದರಲ್ಲಿ ನೀವು ಹೋರಾಟ ಮಾಡಿದ್ರಿ. ಮುಂದೆ ಮತ್ತು ಅದರ ಹಿಂದೆ ಇನ್ನು ಯಾವ್ಯಾವ ಮುಖ್ಯ ಚಳವಳಿಗಳಲ್ಲಿ ನೀವು ಪಾಲ್ಗೊಂಡಿದ್ರಿ?
ಅದಕ್ಕಿಂತ ಮುಂದಂದ್ರೆ ಅದ ಮದ್ಯಪಾನ ನಿರೋಧ ಚಳವಳಿ ಒಳಗೆ ಹೋಗಿದ್ವಿ. ಅಲ್ಲಿಂದ ವೈಯಕ್ತಿಕ ಸತ್ಯಾಗ್ರಹದೊಳಗೆ ಹೋಗ್ಬೇಕಂದ್ರೆ ಆಗಲಿಲ್ಲ, ಅದು ನಮಗೆ ಪರ್ಮಿಷನ್ ಸಿಗಲಿಲ್ಲ.
ಹ್ಞೂ ಹ್ಞೂ ಸಿಗಲಿಲ್ಲ ಅಂತಂದರೆ. ಹೌದು. ಹ್ಞೂ
ಆ ನಂತರ ನಾವು ಈ ಸ್ವಾತಂತ್ರ್ಯ 42 ಚಳಿ ಜಾವ ಚಳವಳಿ ಒಳಗೆ ಭಾಗವಹಿಸಿ ಒಂದು 5-6 ತಿಂಗಳಗಟ್ಟಲೆ ಕ್ರಾಂತಿ ಮಾಡಿದ್ವಿ ನಾವು. ಎಲ್ಲಿ ಬೇಕಲ್ಲಿ ಚಾವಡಿ ಸುಡುದು, ದಪ್ತರ್ ಸುಡುದು, ಬಂದೂಕ ಕಸ್ಕೊಂಬರ್ದು, ಇವು ಅನೇಕ ನಮೂನಿ ಮಾಡಿ 24, 24, 25 ಕೇಸ್ ಇದ್ದು ನಮ್ಮ ಮೇಲೆ.
ಹ್ಞೂ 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 ಹ್ಞೂ
ಇಲ್ಲಿ ಧಾರವಾಡ ತಾಲೂಕಿನೊಳಗೆಲ್ಲ ಮುಗಿಸ್ಕೊಂಡು ಕಲಘಟಗಿ ತಾಲೂಕಿಗೆ ಹೋದ್ರಿ.
ಹಾಂ ಹಾಂ
ಹೋಗೋರೊಳಗೆ ಅಂದ್ರೆ 42ನೇ ಇಸ್ವಿ ಮುಗಿದು 43ನೇ ಇಸ್ವಿಗೆ ಅಲ್ಲಿ ಕಲಘಟಗಿ ತಾಲೂಕಿನಾಗ ಹೋದ್ವಿ. ಹಳಿಯಾಳ ತಾಲೂಕಿನಾಗ ಮತ್ತು ಅಲ್ಲೆಲ್ಲ ಕಲಘಟಗಿ ತಾಲೂಕಿನೊಳಗೆ ಹಸರಂಬಿ ನಾಕೆ ಸುಟ್ಟಿವಿ. ಅಲ್ಲೇ ಬಸವನಕೊಪ್ಪದಾಗ ಒಂದು ಬಂದೂಕು ಹತ್ಯಾರು ತೊಗೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ನಿಗದಿ ಒಳಗೆ ಪಾರಿಷ್ನಾಕ, ಸಿಂಧಿ ಅಂಗಡಿ, ಶರಿಯದ ಅಂಗಡಿ ಅವನ್ನೆಲ್ಲ ಸುಟ್ಟು ಬಿಟ್ಟಿವಿ. ಒಂದು ಲೇವಿ ಅಳ್ಸಾಕ, ಭತ್ತ ಅಳ್ಸಾಕ 1,000 ಚೀಲ ಬಂದಿದ್ದು, ಅವನ್ನೆಲ್ಲ ಸುಟ್ಟು ಬಿಟ್ಟಿವಿ.
ಓಹೋ.
ಇಲ್ಲಿ ನಮ್ಮ ತಾಲೂಕಿನೊಳಗೆ, ಧಾರವಾಡ ತಾಲೂಕಿನೊಳಗಂತೂ ನಾವು ಈ ಧಾರವಾಡದಿಂದ ಬೆಳಗಾವಿ ಮಠ ಹೋಗೋ ಮಟ್ಟ 12 ಮೈಲ್ಗಟ್ಟಲೆ 2 ಸಲ ಇದನ್ನು ಟೆಲಿಫೋನ್ ತಂತಿ ಕತ್ತರಿಸಿ ಹಾಳು ಮಾಡಿಬಿಟ್ವಿ.
ಇವೆಲ್ಲ ಕೆಲಸಗಳನ್ನು ಅವಾಗ ನೀವು ಮಾಡಿದ್ರಿ.
ಹಾಂ,
ಗಾಂಧೀಜಿಯವರು ನೀವು ವೈಯಕ್ತಿಕವಾಗಿ ನೋಡಿದ್ದೆ ಅವಾಗ, ಮತ್ತು ಅವರ ವ್ಯಕ್ತಿತ್ವ ನಿಮ್ಮ ಮೇಲೆ ಹೆಂಗೆ ಪ್ರಭಾವ ಬೀರಿತು?
ನೀನು ಅವ್ರು ಯಾವಾಗಲೂ ಭಾಷಣ ಮಾಡೋದು ಬಾಡೋದು, ನಾ ಪೇಪರ್ ಓದೋದು ಭಾಳ ನಂದು ಇದ್ರೊಳಗೆ ನಂದು ಇದಿತ್ತು.
ಹ್ಞೂ
ಹೀಗಾಗಿ ಅದು ಕುತೂಹಲ ನನಗೆ. ಈ ರಾಜಕೀಯ ಅಂತಂದ್ರೆ ಭಾಳ ನನಗೆ ಮನಸ್ಸಿಗೆ ಹಿಡಿಸ್ತಿತ್ತು ರೀ. ಹೀಗಾಗಿ ಆ ಮಹಾತ್ಮ ಗಾಂಧಿ ಅವ್ರದ್ದಾಗಲಿ, ನೆಹರು ಅವ್ರ ಭಾಷಣಗಳು ಈ ಪೇಪರ್ದೊಳಗೆ ಬಂದಿದ್ದು ಓದೋದು, ಹೀಗಾಗಿ ನನ್ನ ಮ್ಯಾಗ ಭಾಳ ಪರಿಣಾಮ ಆಗ್ತಿತ್ತು ಅದು. ಹೀಗಾಗಿ ಅವ್ರದ್ದು ಒಮ್ಮೆ ಧಾರವಾಡಕ್ಕೂ ಬಂದಿದ್ರು. ಇಲ್ಲಿ ಬಂದಾಗ ಅವ್ರ ಭೇಟಿಯಾಗಿ ನಾನು ಇನ್ನೇನು ವೈಯಕ್ತಿಕವಾಗಿ ಭೇಟಿ ಆಗ್ಬೇಕಪ್ಪ ಅಂತಂದ್ರೆ ಅವರು ಹಿರಿಯರು, ಅಂಥವರು ಸಹ ಹತ್ರ ಹೋಗಿ ನಾವು ಭೇಟಿ ಆಗಕ್ಕೆ ನಮ್ಗೆ ಪರ್ಮಿಷನು ಸಿಗ್ತಿದ್ದಿಲ್ಲ, ನಾವು ಪ್ರಯತ್ನವೂ ಮಾಡಲಿಲ್ಲ.
ಆಗ್ತಿರ್ಲಿಲ್ಲ.
ದೂರಿಂದನೇ ನೋಡೋದು.
ನೋಡೋದು
ನೆಹರೂರವ್ರನ್ನು 3-4 ಸಲ ಬಂದಾಗ ನೋಡೇನಿ. ಹಿಂಗೆಲ್ಲ ಐತ್ರಿ.
ಅಂದರೆ ದೂರದಿಂದ ನೋಡಿದರೂ ಅವ್ರ ವ್ಯಕ್ತಿತ್ವ ನಿಮ್ಮ ಮೇಲೆ ಪ್ರಭಾವ ಬೀರ್ತು.
ಹಾಂ ಹೌದು, ಅವ್ರ ಭಾಷಣ ಅದು ಕೇಳ್ತಿದ್ವಲ್ಲ ರೀ.
ಚಂದ್ರಪ್ಪ ಅವರು, ನೀವು ಆಗಲೇ ಹೇಳಿದ್ರಿ ಈ ತಾರ್ ತಂತಿ ಕಟ್ ಮಾಡೋದು, ಆಮೇಲೆ ಒಂದಿಷ್ಟು ಚೀಲ ಭತ್ತ ಸುಟ್ವಿ ಅಂತ ಹೇಳಿದ್ರಿ, ಆಮೇಲೆ ಲೂಟಿ ಮಾಡೋದು. ಒಂದು ರೀತಿ ನೋಡಿದ್ರೆ ಇವೆಲ್ಲ ವಿಧ್ವಂಸಕ ಕೃತ್ಯಗಳು.
ಹೌದ್ರಿ. ಹಾಗೆ
ಗಾಂಧೀಜಿಯವರು ಹೇಳೋ ಪ್ರಕಾರ ಒಂದು ರೀತಿ ಇವು ಹಿಂಸಾತ್ಮಕ ಕೃತ್ಯಗಳಂತ ಹೇಳ್ಬೋದು, ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದು. ಇವು ಒಂದು ರೀತಿ ವಿರೋಧ ಅಲ್ಲ, ಇದು ಹಿಂಸೆ ಮಾಡಬಾರ್ದು ಅಂತ ಹೇಳೋದು ಒಂದು, ಮತ್ತೊಂದು ರೀತಿ ಈ ರೀತಿ ಜನರಿಗೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡೋದು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟ ಇತ್ತು ನಿಜ, ಆದ್ರೆ ಇಂಥವೆಲ್ಲ ಹಾಳು ಮಾಡೋದ್ರಿಂದ ಜನಸಾಮಾನ್ಯರಿಗೆ ಏನಾದ್ರು ತೊಂದರೆ ಆಗ್ತಿತ್ತು ಹೆಂಗವಾಗ?
ಈ ಮಹಾತ್ಮ ಗಾಂಧಿಯವ್ರ ತತ್ವ ಪ್ರಕಾರ ಅಂತಂದ್ರೆ ಇದು ವಿಧ್ವಂಸ ಕೃತಿನೇ ಇವು.
ಹಾಂ, ಅದಕ್ಕೆ ಕೇಳಿದ್ದೆ.
ಆದ್ರಾಗ ಸುಭಾಷ್ ಚಂದ್ರ ಬೋಸ ಅನೇಕ ಮಂದಿ ಕ್ರಾಂತಿಕಾರ ಮಂದಿ ಈ ಗೌರ್ಮೆಂಟ್ ಆಸ್ತಿ ನಾಶ ಮಾಡೋದಪ್ಪ,
ಹ್ಞೂ
ವೈಯಕ್ತಿಕ ಸಮಾಜದ್ದೇನಿಲ್ಲ, ಗೌರ್ಮೆಂಟದ್ದೇನು ಆಸ್ತಿ ಐತಿ ಅದನ್ನು ನಾಶ ಮಾಡೋದು, ಗೌರ್ಮೆಂಟ್ ವಿರೋಧ ಮಾಡೋದು, ಈ ನಮೂನಿ ಒಂದು ಭಾವನಾ. ಹಿಂಗಾಗಿ ನಾವು ಗುಪ್ತವಾಗಿಯೇ ಹೋರಾಟ ಮಾಡಿದ್ವಿ ರೀ. ಮತ್ತು ಯಾರಿಗೂ ಗೊತ್ತಾಗೋಂಗಿಲ್ಲ, ಮನ್ಯಾಗ ಸಹಿತ ಜನರಿಗೆ ನಮ್ಮ ತಂದೆ ತಾಯಿಗೆ ಗುರ್ತಾಗೋಂಗಿಲ್ಲ.
ಆಹಾ.
ರಾತ್ರಿ ಅವ್ರು ಮರ್ಕೊಂಡ ಮೇಲೆ ಹೋಗ್ಬೇಕು, ಮತ್ತೆ ಬೆಳಕು ಹರಿಕೊಡ್ದ ಮಲ್ಕೋಬೇಕು, ಮನ್ಯಾಗ ಬಂದು ಮಲ್ಕೋಬೇಕು ನಾವು. ಈ ನಮೂನಿ.
ಅಂದ್ರೆ ಒಟ್ಟಾರೆ ಅದು ಅಹಿಂಸಾತ್ಮಕವಾಗಿ ಇತ್ತು ಅಂತೇನು ಹೇಳಕ್ ಆಗೋದಿಲ್ಲ, ಅದನ್ನು ಹಿಂಸೆ ಕೊಟ್ಟು.
ನೀನು ಹಿಂಸಾ ಅಂತಂದ್ರೆ ಒದಗಿದೆ ಅಂತಾವೇನು ಮಾಡಿಲ್ಲ.
ಹಾಂ ಹಾಂ
ಇದೇ ಗೌರ್ಮೆಂಟ್ ಆಸ್ತಿ ನಾಶ ಮಾಡೋದು ಇದೇ ಒಂದು ಕೆಲಸ ಮಾಡ್ಯವಲ್ಲ ಹೊರತು ಇನ್ನೊಬ್ರು ವೈಯಕ್ತಿಕ ಒಬ್ಬರು ಮನೆಯೊಳಗೆ ಹೋಗಿ ಏನು ಅವ್ರದ್ದು ಮುಟ್ಟಿಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಟ್ಟಿಲ್ಲ ನಾವು.
ಹಾಂ, ನಿಜ. ಅಂದರೆ ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ.
ಏನಿಲ್ಲ, ಇಲ್ಲಿ ಯಾವ್ರಿಗೆ ತೊಂದರೆ ಕೊಟ್ಟಿಲ್ಲ ರೀ.
ಹ್ಞೂ. ಮತ್ತು ಇಷ್ಟೆಲ್ಲ ಮಾಡಿದ್ರಲ್ಲ ನೀವು, ಖಂಡಿತವಾಗಿ ನಿಮಗೆ ಜೈಲಿಗೆ ಕಳಿಸಿರಬೇಕು ಬ್ರಿಟಿಷರು. ಆ ಜೈಲು ವಾಸದ ಅನುಭವಗಳನ್ನು ಏನಾದ್ರು ಹೇಳ್ತೀರಾ?
ಹೌದು, ಜೈಲು ಈಗ ನೋಡಿರಿ, ನಾವು ಕಲಘಟಗಿ ಒಳಗೆ ನಮ್ಮನ್ನೆಲ್ಲ 43ನೇ ಇಸ್ವಿ ಒಳಗೆ ಮಾರ್ಚ್ 25ನೇ ತಾರೀಕಿನ ದಿವಸ ನಮ್ಮನ್ನು ಹಿಡಿದ್ರು. ಹೋಳಿ ಹುಣ್ಣಿಮೆ ಆದ ಮಾರನೇ ದಿವಸನ, ಇಲ್ಲ, ನೀರ್ಲಕಟ್ಟಿ ಒಳಗೆ.
ಕಲಘಟಗಿ ಒಳಗೆ? ಹ್ಞೂ ಹ್ಞೂ
ಈ ಒಂದು 100 ಮಂದಿ ಪೊಲೀಸರು, DSP ಎಲ್ಲ ಫೌಜ್ದಾರ್ ಗಿೌಜ್ದಾರ್ ಬಂದು ಕಾಸು ಊರಿಗೆ ಮುತ್ತಿಗೆ ಹಾಕಿ ನಮ್ಮನ್ನು ಹಿಡಿದ್ರು. ಮಾಳಿಗೆ ಮ್ಯಾಗ ಮಲಗಿದ್ದು ನಾನು ಎತ್ಕೊಂಡು ಕಾಸು ಕೆಳಗೆ ತೊಗೊಂಬಂದು ಹಿಡಿದು ತೊಗೊಂಡು ಅಲ್ಲಿಂದ ಧಾರವಾಡಕ್ಕೆ ತೊಗೊಂಬಂದರು. ಅಷ್ಟರೊಳಗನ ಏನಾಗಿತ್ತು, ಈ ಭತ್ತದ ಚೀಲ ಮುಮ್ಮಿಗಟ್ಟಿ ಒಳಗೆ ಏನು ದೇಸಾರ್ವಾಡ್ಯದೊಳಗೆ ಇಟ್ಟಿದ್ರು ತಹಸೀಲ್ದಾರ್, ಈ ಧಾರವಾಡ ತಹಸೀಲ್ದಾರ್ ಲೇವಿ ಆಯಿಸಿ.
ಹ್ಞೂ ಹ್ಞೂ ಅದೇ ಅದೇ.
ನಾವು ಅವನ್ನೆಲ್ಲ ತೊಗೊಂಡು ಹೋಗಿ ಜನರಿಗೆ ಹಂಚಬೇಕನ್ನುವಂಥ ಉದ್ದೇಶದಿಂದ ತೊಗೊಂಡೋಗಿ ಒಂದು ಗುಂಗರಗಟ್ಟಿ ಜಂಗಲ್ ಅಂತ ಐತ್ರಿ ಅಲ್ಲಿ, ಈಗ ಅಲ್ಲಿ ಫಾರೆಸ್ಟ್ ಇದಾಗಿತ್ತು ನೋಡ್ರಿ ಅಲ್ಲಿ.
ಹ್ಞೂ ಹ್ಞೂ
ನಾವು ಅಲ್ಲಿ ಹೋಗಿ ಇಟ್ಟು ಇಡುವಾಗ ನಮ್ಮ ಮುಮ್ಮಿಗಟ್ಟಿ ಅವ ಬಾಲಿಕಾರ ಅಲ್ಲೇ ಹಿಡ್ಕೊಂಡ್ರೆ ಸಮೀಪ ರೀ ಓಡಿ ಬಂದವನ ಅಲ್ಲಿ ಹೇಳಿಬಿಟ್ಟನ. ಆವಾಗ 3 ಲಾರಿ ಪೊಲೀಸರು ಬಂದು ಗುಡ್ಡ ಸುತ್ತ ಹಾಕತ್ರು, ನಾವು ನಡಕ್ ಸಿಕ್ಕೊಂಡು ಕುಂತೇವೆ ಗುಡ್ಡದಾಗ.
ಸಿಕ್ಕೊಂಬಿಟ್ರಿ. ಹಾಂ ಹಾಂ ಹಾಂ.
ಹೀಗಾಗಿ ಅವಾಗ ಏನಾಯ್ತು, ಯಾವುದೇ ಥರನ ನಾವು ಅಲ್ಲೇ ಸಮೀಪ ಹಳ್ಳಿಯವರು ನಮ್ಗೆ ವಹಿವಾಟು ದಾಟಿ ಹೋಗಿಬಿಟ್ಟು ಮುಂದೆ ಗರ್ಗದವ್ರನ್ನ 3 ಮಂದಿನ ಹಿಡಿದು ಬಿಟ್ರಿ.
ಹ್ಞೂ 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 ಹ್ಞೂ.
ಹಿಡಿದು ಅವ್ರನ್ನ ಬೇಷಾಗಿ ತಿಳಿಸಿದ ಕೂಡಲೇ ಆವಾಗ ನಮ್ಮ ಹೆಸರೆಲ್ಲ ಹೇಳಿಬಿಟ್ರು ಅವ್ರು.
ಓ, ಯಾರ್ಯಾರು ಇದ್ದಾರೆ ಇದ್ರೊಳಗೆ ಅನ್ನೋದು.
ಎಲ್ಲ ಹೇಳಿಬಿಟ್ರು ಅವ್ರು. ಭಯಂಕರ ಬಡ್ದ ಮತ್ತೆ ಎಲ್ಲಿ ಕೇಳ್ತಾರೆ, ಎಲ್ಲರದ್ದು ಹೆಸರು ಬಿಟ್ಟರು.
ಹ್ಞೂ
ಅವ್ರು ನಿರ್ಲು ಕಟ್ಟಿದ ಸುದ್ದಿ ಇದ್ದಿದ್ದಿಲ್ಲ.
ಹಾಂ ಹಾಂ.
ಈ ನಮ್ಮ ಗರ್ಗದ ಗ್ರೂಪಿನೊಳಗೆ ಏನು ಒಂದು ಗರ್ಗ ಮುಂದಿತ್ತದು ಕ್ರಾಂತಿ ಒಳಗೆ, ನೀರ್ಲ ಕಟ್ಟಿ ಹೆಸರು ಗೊತ್ತೇ ಇದ್ದಿದ್ದಿಲ್ಲ ರೀ. ಅವಾಗ ಆ ಗರ್ಗದ ನಮ್ಮ ಗ್ರೂಪಿನ ಎಲ್ಲ ಆಯುಧಗಳು ನೀರ್ಲ ಕಟ್ಟಿಯಾಗ ಇರ್ತಿದ್ವು.
ಹ್ಞೂ ಹ್ಞೂ.
ಯಾಕೆ ಅಲ್ಲಿ ಆ ಊರ ಹೆಸರು ಪಬ್ಲಿಕ್ ಇಲ್ಲ, ಅಲ್ಲೇ ಇರಲಿ ಅಂತ ಎಲ್ಲ ಇಲ್ಲೇ ಇದ್ದು.
ಗೊತ್ತಿರಲಿಲ್ಲ.
ಅವಾಗೇನು ಅವ್ರು ಗರ್ಗದವ್ರು ಹೇಳಿದ್ರಲ್ಲ, ಅವಾಗ ಬಂದು ಅಯ್ಯೋ ನೀರ್ಲ ಕಟ್ಟಿ ಎಂಥ ಸಂಭಾಯ್ತು ಅಂತಿದ್ವಲ್ಲೋ ಮರ ಅಂತಿದ್ದ ಸಂಕೊಳ್ಳಿ ಮಾಮೂಲಿದಾರ್ ಬಂದ.
ಅಂದ್ರೆ ಇದಾದ್ಮೇಲೆ ನಿಮ್ಗೆ ಜೈಲಿಗೆ ಹಾಕಿದ್ರಲ್ಲ, ಎಲ್ಲೆಲ್ಲಿ ನಿಮ್ಗೆ ಜೈಲಿನ ಅನುಭವ ಆಯಿತು, ಎಂತೆಂಥ ಅನುಭವ ಆಯಿತು ಅದು?
ನಮ್ಮ ಅಲ್ಲೇ ಆಗಸ್ಟ್ 9ಕ್ಕೆ ಕ್ರಾಂತಿ ಆಯ್ತು.
ಹ್ಞೂ.
43ನೇ ಇಸ್ವಿ ಆಗಸ್ಟ್ 9ನೇ ತಾರೀಕಿಗೆ ಶಿಕ್ಷೆ ಆಗೈತೆ ನಮ್ಮ ಕಲಘಟ್ಟಿ ಒಳಗೆ.
ಹಾಂ ಹಾಂ ಹಾಂ.
ಅದೊಂದು ಮಹತ್ವ ನಮ್ಗೆ.
ಹ್ಞೂ ಹ್ಞೂ.
ಯಾಕಂದ್ರೆ ಮಹಾತ್ಮ ಗಾಂಧಿ ಅವ್ರನ್ನ ಹಿಡಿದ ದಿವಸ ನಮಗೆ ಶಿಕ್ಷೆ ಆಯಿತು.
ಅದೇ ಅದೇ.
ಅಲ್ಲಿಂದ ಮುಂದೆ ಅಲ್ಲಿ 10ನೇ ತಾರೀಕಿಗೆ ಲಾಡ್ ತುಂಬಿದ್ರು. ಅಲ್ಲಿಂದ 9ನೇ ತಿಂಗಳದೊಳಗೆ ಇಲ್ಲಿ ವೈರ್ ಕಟ್ ಮಾಡಿದ್ವಲ್ಲ, ಇದ್ರದ್ದು ಶಿಕ್ಷೆ ಮಾಡಿದ್ರು.
ಶಿಕ್ಷಣ.
ಒಟ್ಟು 5 ತಿಂಗಳು, 5 ವರ್ಷ 6 ತಿಂಗಳೇನೋ ಆಗಿರ್ಬೇಕು, 2 ತಿಂಗಳು ಶಿಕ್ಷೆ ಆಗೈತೆ ನಮ್ಗೆ. ಅಲ್ಲಿಂದ ಇನ್ನೂ 22 ಕೇಸ್ ಇದ್ದು ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅವೆಲ್ಲ ಕೇಸ್ ಹಾಕಿ ಶಿಕ್ಷೆ ಮಾಡಿದ್ರೆ ನಾವು ಪುನರ್ ಜನ್ಮ ತಾಳ್ಕೊಂತ ಬರ್ಬೇಕು ಅದನ್ನ ಕಳಿಯೋಕೆ.
ಅಷ್ಟು ವಿಸ್ತಾರ ಆಗ್ತಿತ್ತು ಅವಧಿ ಅದು.
ಹಾಂ, ಹಿಂಗೆ ಆಗ್ತೈತಲ್ಲ ಅಂತೇಳಿ ಅವ್ರು ಸಾಕಿನ ಅಂತೇಳಿ ಅವು 22 ಕೇಸ್ ತಕ್ಕೊಂಡು ಎರಡು ಜೈಲಿಗೆ ಕಳಿಸಿಬಿಟ್ರು.
ಆ ಜೈಲಿನೊಳಗೆ ಎಂಥ ಶಿಕ್ಷೆ ಕೊಡ್ತಿದ್ರು ಅವಾಗ?
ಅದು ಎರಡು ಜೈಲಿಗೆ ನಮ್ಮನ್ನು ಇಲ್ಲಿಂದ ಪಾರ್ಟಿ ಹಾಕಿದ್ದಾರೆ 10-20 ಹುಡುಗರನ್ನ. ಹಾಕೋರೊಳಗೆ ಅಲ್ಲಿ ಹೋಗುತ್ತಲೆ ಅವ್ರು ಏನು ಮಾಡಿಬಿಟ್ರು, ನಮ್ಮನ್ನ ಕ್ರಿಮಿನಲ್ ಕೈದಿ ಒಳಗೆ ಹಾಕಿಬಿಟ್ರು.
ಓಹೋ ಹೋ.
ರಾಜಕೀಯ ಕೈದಿ ಮಂದಿ ಬೇರೆ ವಾರ್ಡಿದ್ವು, ಅಲ್ಲಿ ಕಳಿಸ್ಲಿಲ್ಲ. ನಾವು ಇಲ್ಲಿ ಹಾಕಿದ ಕೂಡಲೇ ನಾವು ಇಲ್ಲಿ ಇರಾಕ್ತಾ ಇರಲ್ಲಪ್ಪ, ನಮ್ಮ ರಾಜಕೀಯ ಕೈದಿ ಒಳಗೆ ಇಡ್ರಿ ಅಂತ ನಾವು ಹೋರಾಟ ಮಾಡಾಕತ್ತಿದ್ವು, ಹೊಡೆದಾಡಕತ್ತಿದ್ವು. ಕಡೆಗೆ ನಮ್ಮನ್ನು ಒಬ್ಬೊಬ್ಬರನ್ನ ಹೊತ್ತು ಹೊತ್ತು ಒಂದೊಂದು ಕೂಲಿಯಾಗ ಹಾಕಾಕತ್ತಿದ್ರು. ಆದರೂ ನಾವು ಎಲ್ಲರೂ ಕೂಡ್ಕೊಂಡು ಟ್ಯಾಕ್ ಬಿಟ್ಕೊಂಡು ಜೈಕಾರ ಹಾಕೋದು ಒದರಾಡೋದು ಮಾಡಾಕತ್ತಿದ್ವು.
ಹ್ಞೂ
ಆವಾಗ ಸೂಪ್ರಿಡೆಂಟನ್ನು ಬಂದೊಮ್ಮೆ ನಮ್ಮ ಬಾಯಿ ಕೇಳಿ ಬಂದು ಕಾಸು ಹಂಗೆ ಒದಿದು ಮಾಡಬೇಡ್ರಿ ಅವ್ರನ್ನ, ಒಬ್ಬೊಬ್ರನ್ನ ಬಿಡಿಸಿದ್ ಮಾಡಿರಿ ಅಂತಂದ್ರು. ಆಮೇಲೆ ಅಲ್ಲಿ ಜೈಲಿನೊಳಗೆ ಶಿಕ್ಷೆ ಕೊಟ್ಟರು ನಮ್ಗೆ.
ಹ್ಞೂ
ಈ ಚೀಲದ ಪಾಟು ಕಾಲು ತುಂಬ್ತಾರಲ್ಲ ಅಂಥ ಚೀಲದ ಶರ್ಟು ಪ್ಯಾಂಟು ಮತ್ತು 8 ತಿಂಗಳು ಗಂಜಿ ಸಜಾ ರೀ. ಕತ್ತಲು ಕೋಣೆಯೊಳಗೆ ಒಬ್ಬೊಬ್ಬರೇ ಇರ್ಬೇಕು ನಾವು, ಕೈಗೆ ಬೇಡಿ ಕಾಲಿಗೆ ಬೇಡಿ.
ಹಾಂ ಓಹೋ ಹೋ ಹೋ.
8 ತಿಂಗಳು ಇಂಥ ಅನ್ಯಾಯವನ್ನು ಸಹಿಸಿಕೊಂಡ ಈ ಸ್ವಾತಂತ್ರ್ಯಕ್ಕಾಗಿ ಬಂದೇವಿ, ಇಲ್ಲೂ ನಮ್ಮ ಪ್ರಾಣ ಹೋದ್ರೆ ಹೋಗ್ಬಾರ್ದು, ನಾವು ರಾಜಕೀಯ ಕೈದಿಗಳನ್ನು ರಾಜಕೀಯ ಕೈದಿಗಳು ಕೂಡ್ಸಬೇಕು ನಮ್ಮನ್ನಂತ ಹೋರಾಟ ಮಾಡಿದ್ವಿ.
ಅಂದರೆ ಅಂಥ ಒಂದು ಉಗ್ರವಾದ ಶಿಕ್ಷೆನ ಅನುಭವಿಸಿದ್ರಿ ನೀವು.
ಹ್ಞೂ ಅಲ್ಲಿ ಆ ನಂತರ ನಮ್ಮ ಈ ರಾಜಕೀಯ ಕೈದಿಯೊಳಗೆ ಇದು ಸುದ್ದಿ ಇತ್ತಲ್ಲಿ, ನಾವು ಹೇಳೋದು ಕಷ್ಟಿದ್ವಿ. ಆದ್ರೆ ಅವ್ರಿಗೂ ಏನು ಆವಾಗ ಅಲ್ಲಿ ಆಡಳಿತಗಾರ ಒಬ್ಬ ಅವ್ರನ್ನೂ ಕೆಟ್ಟ ಥರ ನಡ್ಸ್ಕೊತಿದ್ರು. ಮುಂದೆ ಏನು ಮಾಡಿಬಿಟ್ಟವರು, ಹಿಂಗಾದ್ರ ಬಗ್ಗೆ ಇರೋದಿಲ್ಲ, ನಮ್ಮ ರಾಜಕೀಯ ಕೈದಿಗಳನ್ನ ನಮ್ಮ ಹತ್ರದಾಗ ಕೂಡಿಸ್ಬೇಕಂತ ಉಪವಾಸ ಮಾಡಿದ್ರು. ಅವ್ರನ್ನ ಕೂಡ್ಸೋ ತನಕ ನಾವು ಊಟ ಮಾಡೋದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಒಂದು ದಿವಸ ಊಟ ಬಿಟ್ಟರು, ಅವಾಗ ತೊಗೊಂಡೋಗಿ ನಮ್ಮನ್ನು ಕೂಡಿಸಿದ್ರು ಅಲ್ಲಿ.
ಅಂತೂ ದೊಡ್ಡ ಒಂದು ವಿಚಿತ್ರ ಅನುಭವನೇ ಅದು ನಿಮಗೆ.
ಇಲ್ಲ ಜೈಲಿನೊಳಗೆ ಭಾಳ ಕಷ್ಟಪಟ್ಟಿವ್ರಿ ನಾವು ಖರೆ ಅಂತಂದ್ರೆ.
ಹ್ಞೂ. ಹೀಗೆಲ್ಲ ನೀವು ಹೋರಾಟ ಮಾಡಿದ್ರಲ್ಲ, ಬರೀ ಸ್ವಾತಂತ್ರ್ಯ ಪಡೆಯೋದು ಒಂದೇ ಮುಖ್ಯ ಗುರಿಯಾಗಿತ್ತು ಅಥವಾ ಇನ್ನೂ ಬೇರೆ ಏನಾದ್ರು ಉದ್ದೇಶ ಇತ್ತು?
ಅಲ್ಲ, ಸ್ವಾತಂತ್ರ್ಯ ಒಂದ ನೋಡ್ರಿ, ಸ್ವಾತಂತ್ರ್ಯ ಸಿಕ್ಕರೆ ನಮಗೆ ಏನು ಬೇಕಾದ ಸವಲತ್ತುಗಳು ಸಿಗ್ತಾವೆ, ಅಭಿವೃದ್ಧಿ ಆಗ್ತೈತಿ ನಮ್ಮ ದೇಶಕ್ಕೆ. ಅವಾಗ ಏನಿತ್ತು ರೀ ಸರ, ಈ ಸ್ವಾತಂತ್ರ್ಯ ಪೂರ್ವದೊಳಗೆ ಬರೇ ಮಣಿ ಕೊಟ್ಟು ಹೋಗ್ಯಾರ ನಮ್ಮ ಹಿಂದೂಸ್ತಾನಕ್ಕೆ ಈ ಬ್ರಿಟಿಷರು. ಆವಾಗ ಏನು ಒಂದು ಊರಿಗೆ ರಸ್ತೆ ಇಲ್ಲ. ನಮ್ಮ ಇಂಡಿಯಾದೊಳಗೆ ಒಂದು 3-4 ಯೂನಿವರ್ಸಿಟಿ ಇದ್ವು ರೀ ಅವಾಗ.
ಹೌದು, ಅಂದರೆ ಸ್ವಾತಂತ್ರ್ಯ ಮುಖ್ಯ ಗುರಿ ಆಗಿತ್ತು ನಿಮಗೆ.
ಹಾಂ,
ಸ್ವಾತಂತ್ರ್ಯ ಸಿಕ್ಕ ದಿನ ಅಂದರೆ ಆಗಸ್ಟ್ 14 ಮಧ್ಯರಾತ್ರಿ ಅಥವಾ 15ನೇ ತಾರೀಕಿತ್ತಲ್ಲ, ಅವತ್ತು ನೀವು ಅದನ್ನು ಹೆಂಗೆ ಆಚರಣೆ ಮಾಡಿದ್ರಿ? ಸಂಕ್ಷಿಪ್ತ ಹೇಳ್ತೀರ ಅದನ್ನು?
ಅವಾಗ ಅಗದಿ ನಾವು ಭಾಳ ವಿಜೃಂಭಣೆ ಮಾಡಿದ್ವಿ, ನಾವು ಮೆರವಣಿಗೆ ಮಾಡಿದ್ವಿ, ಅಗದಿ ಖುಷಿಯಿಂದ ಫಂಕ್ಷನ್ ಮಾಡಿ ಕುಣಿದಾಡಿಬಿಟ್ಟಿವಿ ಅವತ್ತು. ಆನಂದ ಆಗಿ ಹೋತು ನಮಗೆ.
ಅದು ಚಂದ್ರಪ್ಪ ಅವರೇ, ನೀವು ಸ್ವಾತಂತ್ರ್ಯ ಪೂರ್ವದ ಭಾರತದ ಸ್ಥಿತಿಯನ್ನು ನೋಡಿರಿ, ಆಮೇಲೆ ಸ್ವಾತಂತ್ರ್ಯ ಸಿಕ್ಕ ನಂತರದ 50 ವರ್ಷಗಳನ್ನು ನೋಡಿರಿ. ಈ ಒಂದು ಕಾಲಮಾನದಲ್ಲಿ ಆಗಿರುವಂತಹ ಬದಲಾವಣೆಗಳ ಬಗ್ಗೆ ನಿಮಗೇನು ಅನ್ನಿಸ್ತದೆ?
ಬದಲಾವಣೆ ನೋಡ್ರಿ, ಚಲೋದೂ ಭಾಳ ಆಗೈತಿ, ಕೆಟ್ಟನೂ ಐತಿ.
ಹಾಂ ಹಾಂ ಹಾಂ,
ದೀಪದ ಕೆಳಗೆ ಕತ್ಲ ಇದ್ದೇ ಇರ್ತೈತಿ. ಆದ್ರೆ ನಾವು ಅನೇಕ ಮಂದಿ ಏನಂತಾರೆ, ಬ್ರಿಟಿಷರ ಪೇಶ್ವಾ ಇದ್ದಿದ್ರಂತ ಅನ್ನೋರು ಅದಾರ. ನಾ ಅಲ್ಲೇ ವಿರೋಧ ಮಾಡ್ತೇನೆ, ಬ್ರಿಟಿಷರು ಇದ್ದರೆ ಚಲೋ ಅಲ್ಲ ಅನ್ನೋನ. ಯಾಕೆ ಈಗ ನಮಗೆ ಸ್ವತಂತ್ರ ಆಗೈತಿ, ನಾವು ಬೇಕಾದ ಅಭಿವೃದ್ಧಿ ಆಗ್ಯಾವ. ಏನಿತ್ತು ನಮ್ಮ ದೇಶದೊಳಗೆ ಅವಾಗ?
ನಿಜ ನಿಜ ನಿಜ.
ಹಾಂ, ಅಗದಿ ಈಗ ನಮ್ಮ ನಮ್ಮ ರಾಷ್ಟ್ರದ ಜನರ ಸಂಯುಕ್ತ ರಾಷ್ಟ್ರ ಸಂಘದೊಳಗೆ ಹೋಗಿ ಕುಂತ್ರೆ ಒಬ್ಬ ಅಸ್ಪೃಶ್ಯರಂತ ನೋಡ್ತಿದ್ರು ಅವಾಗ. ಅಂಥದ್ದು ಕುಂತ್ಕೊಂಡು ಈಗ ಬೇಕಾದಷ್ಟು ಅಭಿವೃದ್ಧಿ ಆಗೈತಿ, ನಮ್ಮನ್ನು ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಕರೀತಾರೆ ನಮ್ಮ ಇಂಡಿಯಾದವ್ರನ್ನ. ಅಷ್ಟು ಮಟ್ಟಕ್ಕೆ ಬಂದೇವು ನಾವು.
ಅಂದರೆ ಸಾಕಷ್ಟು ಪ್ರಗತಿ ಆಗಿದ್ದು ನೀವು ಒಪ್ಕೊಳ್ತೀರಿ.
ಹಾಂ, ಪ್ರಗತಿ ಆಗೈತಿ ಬಿಡ್ರಿ. ಇನ್ನೇನು ದುಷ್ಟತನ ಅನೇಕ ಮಂದಿ ಎಲ್ಲ ಇದ್ದಿದ್ದೆ ನೋಡ್ರಿ.
ಹ್ಞೂ,
ದೀಪದ ಬುಡಕ್ಕೆ ಕತ್ಲಿದ್ದಂಗೆ ಕೆಟ್ಟ ಚಲೋ ಚಲೋದೇ ಹೆಚ್ಚಾಗೈತೆ ನಾವ್ನ, ಅಭಿವೃದ್ಧಿ ಆಗೈತಿ, ನಮ್ಮ ದೇಶಕ್ಕೆ ಒಳ್ಳೇದಾಗೈತಿ.
ಅದೇ ಅದೇ. ಈಗ ನಿಮ್ಗೆ ವಯಸ್ಸು ಎಷ್ಟು?
ನನಗೆ ಈ ಜೂನ್ 20ನೇ ತಾರೀಕು ಆತಂತಂದ್ರೆ 80 ವರ್ಷ ಮುಗಿದು 81ರೊಳಗೆ ಪಾದಾರ್ಪಣೆ ಮಾಡ್ತೀನಿ ರೀ.
ಹಾಂ, ಇಷ್ಟು ವರ್ಷ ಆದರೂ ಕೂಡ ನೀವು ಇನ್ನೂ ನಮ್ಮಷ್ಟು ತರುಣರಾಗಿಯೇ ಕಾಣ್ತೀರಿ ನೀವು.
ಇಲ್ರಿ,
ಈ ನೀವು ಜೀವನದ ಮೌಲ್ಯಗಳನ್ನು ಅಳವಡಿಸ್ಕೊಂಡಿರೋ ರೀತಿ ಏನೇನು, ಹೆಂಗೆ ನೀವು?
ನಾನು ನೋಡಿ, ನನಗೆ ಯಾವಾಗಲೂ ದುಶ್ಚಟಗಳಿಲ್ಲ, ಯಾವ ಬೀಡಿ ಇಲ್ಲ, ತಂಬಾಕು ಸೇದೋದಿಲ್ಲ, ಮತ್ತೊಂದು ಎಲಿ ತಿನ್ನೋದಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೇನೋ 4 ಮಂದಿಯೊಳಗೆ ಅಡ್ಡಾಡ್ತೇವಂತ ಒಂದು ಸ್ವಲ್ಪ ಚಹಾ ಕುಡ್ತೇನೆ, ಅದೇನು ಕುಡಿಬೇಕು ಆಸೆ ಇಲ್ಲೇ ಇಲ್ಲ, ತಲಬಿಲ್ಲ.
ಹ್ಞೂ ಹ್ಞೂ
ಇನ್ನೇನು ಯಾರ ಪ್ರೀತಿ ಗೆಳೆಯಾರು ಕೊಡ್ತಾರೋ ಒಂದ್ರಾಗ ಎರಡು ಚಹಾ ಮಾಡ್ತೇವೆ ಬಾಯ್ಟು ಅಂತೇಳಿ.
ಅಷ್ಟೇ ಅದು.
ಏನೋ ಇಷ್ಟ ಊಟ ಒಂದು ಅದೊಂದು, ಇದನ್ನು ಬಿಟ್ಟು ಬೇರೆ ನನಗೆ ಯಾವ ತಲಬಿಲ್ಲ ರೀ. ಇನ್ನೇನು ಚಿಂತೆನೂ ಇಲ್ಲ ನನಗೆ, ಯಾವುದೂ ಇಲ್ಲ.
ಅದೇ.
ಆರಾಮ್ ಪೇಪರ್ ಓದೋದು, ದೇಶದ ಮಾಹಿತಿ ಕೇಳೋದು, ಏನೋ ವಾರ್ತೆಗಳು ಕೇಳೋದು. ಹೆಚ್ಚು ನಾವು ವಾರ್ತಾ ಸಲುವಾಗಿ ಹಚ್ತೇನೆ TV ಮತ್ತು ರೇಡಿಯೋ ಹಚ್ಚೋದು.
ಹ್ಞೂ ಹ್ಞೂ ಹ್ಞೂ.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಇವತ್ತಿನ ಯುವಕರಿಗೆ ನೀವು ಏನು ಕಿವಿ ಮಾತು ಹೇಳ್ತೀರಿ? ಸ್ವಲ್ಪದ್ರಲ್ಲಿ ಹೇಳ್ತೀರಾ?
ಇವತ್ತಿನ ಯುವಕರು ನೋಡ್ರಿಪ್ಪ ಅಂತಂದ್ರೆ ಈಗ ಈ ನಮ್ಮ ದೇಶದ ಪ್ರಗತಿ ಆಗ್ಬೇಕತ್ತಿದ್ರೆ ನಮ್ಮ ಯುವಕರಿಂದನೇ ಆಗ್ತೈತಿ. ಯುವಕರು ಈ ದೇಶದ ಅಭಿಮಾನದಿಂದ ಎಲ್ಲರೂ ಒಂದು ಮನಸ್ಸಿನಿಂದ ಹೋರಾಟ ಮಾಡಿದ್ರೆ ನಮ್ಮ ದೇಶ ಬಲಾಢ್ಯ ದೇಶ ಆಗ್ಬೋದು. ಇಂದಿಲ್ಲ ನಾಳೆ ಈ ಜಗತ್ತಿನೊಳಗೆ ಬಲಶಾಲಿ ರಾಷ್ಟ್ರ ಆಗ್ಬೋದು ರೀ. ವಿದ್ಯಾಬುದ್ಧಿ ಕಲಿತು ಶಾಣ್ಯರಾಗಿ ಅಗದಿ ಒಳ್ಳೆಯ ಗುಣದಿಂದ ಪಾತ್ರ ತೊಗೊಂಡು ಕಾಸು ಎಲ್ಲ ದುಡಿದ್ರೆ ಅವ್ರಿಗೆ ಈ ದೇಶಕ್ಕೆ ಕಲ್ಯಾಣ ಆಗ್ತೈತಿ. ದೇಶದ ಕಲ್ಯಾಣ ಸಲುವಾಗಿ ನೀವು ದುಡಿರಪ್ಪ ಅಂತೀವಿ ನಾವು.
ಚಂದ್ರಪ್ಪ ದಾಸರವರೇ, ನೀವು ಇಲ್ಲಿವರೆಗೆ ಈ ಸಂದರ್ಶನ ಕಾರ್ಯಕ್ರಮದೊಳಗಡೆ ಪಾಲ್ಗೊಂಡು ಸ್ವಾತಂತ್ರ್ಯ ಹೋರಾಟದ ನಿಮ್ಮ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ ಮತ್ತು ಯುವಕರಿಗೂ ಕೂಡ ಒಳ್ಳೆಯ ಮಾರ್ಗದರ್ಶನ ಆಗುವ ಮಾತುಗಳನ್ನು ಹೇಳಿದ್ರಿ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಜೈ ಹಿಂದ್.